ನಮಸ್ತೆ ಕನ್ನಡಿಗರೇ, ಕನ್ನಡಕ್ಕಾಗಿ ಕೈ ಎತ್ತು, ಕನ್ನಡವೇ ನಿನ್ನ ತಾಕತ್ತು. ಕನ್ನಡಿಗರ ತಾಕತ್ತು ಕನ್ನಡ ಆಗಬೇಕು ಅನ್ನೋದಾದ್ರೆ ಎಲ್ಲ ಕನ್ನಡ ಪರ ಸಂಘಟನೆಗಳು ಒಗ್ಗೂಡಬೇಕು ಅನ್ನುವ ಕಾರಣಕ್ಕಾಗಿ ಕನ್ನಡ ಜನರಾಜ್ಯೋತ್ಸವ ಅನ್ನುವ ಹೆಸರಿನಲ್ಲಿ ಡಿಸೆಂಬರ್ 28ನೇ ತಾರೀಕು ಸಂಜೆ 4 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಕನ್ನಡ ಚಳುವಳಿಗಾರರ ಭಾರಿ ದೊಡ್ಡ ಸಮಾವೇಶ. ಆ ಸಮಾವೇಶದಲ್ಲಿ, ಆ ಜನರಾಜ್ಯೋತ್ಸವದ ಸಂದರ್ಭದಲ್ಲಿ ನಾಡಿನ ಇಬ್ಬರು ಹಿರಿಯ ಕನ್ನಡ ಹೋರಾಟಗಾರರಿಗೆ ನಾವು ಸತ್ಕಾರ ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ಅವರ ಇಬ್ಬರಿಗೂ, ಒಂದು ಕನ್ನಡದ ಚಳುವಳಿಯ ಮಹಾಧೀಮಂತ ನಾಯಕ, 5 ಬಾರಿ ಶಾಸಕರಾಗಿ ವಿಧಾನಸಭೆಯಲ್ಲಿ ಕನ್ನಡದ ಡಿಮಡಿಮವನ್ನು ಬಾರಿಸಿದಂತ ವಾಟಾಳ್ ನಾಗರಾಜ್, ಮತ್ತೊಬ್ಬರು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ನೇತಾರರು, ಕನ್ನಡದ ಕಿಚ್ಚನ್ನ ತನ್ನ ಅಂತರಂಗದಲ್ಲಿ ಇಟ್ಕೊಂಡು ನಾಡು ನುಡಿ ನೆಲಜಲ ಬಂದಾಗ ಕನ್ನಡದ ಕ್ರಾಂತಿಯ ಕಿಡಿಯಾಗಿ ವಿಜೃಂಭಿಸಿದವರು ಸಾರಾ ಗೋವಿಂದ್. ಇವರ ಇಬ್ಬರಿಗೂ ಒಂದು ರೀತಿಯ ಇಡೀ ಕನ್ನಡ ಜನಸಾಗರದ ಸತ್ಕಾರ ಅಂತ ಹೇಳಿದ್ರೆ ಇದು ತಪ್ಪಾಗ್ಲಾರ್ದು. ಅದು ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಕನ್ನಡ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕುವ, ಕಟ್ಟುಕೊಡುವ, ಪ್ರಶ್ನಿಸುವ ಒಂದು ಹಕ್ಕೊತ್ತಾಯವನ್ನ ನಾವು ಮಾಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಬೆಳಗ್ಗೆಯಿಂದ ಕಾರ್ಯಕ್ರಮದಲ್ಲಿ ವಿಚಾರ ಸಂಕಿರಣ, ಕವಿಗೋಷ್ಠಿಗಳು, ಮತ್ತೆ ಸಂಜೆ ಅದ್ಭುತವಾದಂಥ ಸತ್ಕಾರದ ಸಮಾರಂಭದ ಸಮಾವೇಶ, ಇದೆಲ್ಲ ನಡೀತಾ ಇದೆ. ಇಡೀ ಕರ್ನಾಟಕದ ಎಲ್ಲ ಹೋರಾಟಗಾರರು, ಎಲ್ಲ ಕನ್ನಡದ ಚಳುವಳಿಯ ಮುಂಚೂಣಿಯಲ್ಲಿರುವಂಥ ಎಲ್ಲ ನಾಯಕರು, ಶ್ರೀಸಾಮಾನ್ಯ ಹೋರಾಟಗಾರ ತಾವೆಲ್ಲರೂ ಆ ಸಮಾವೇಶದಲ್ಲಿ ಪಾಲ್ಗೊಳ್ಬಹುದು. ಅದಕ್ಕೆ ಯಾವ ಹಂಗೂ ಇಲ್ಲ. ಕನ್ನಡಿಗ, ಕರ್ನಾಟಕ, ಕನ್ನಡ ಅನ್ನುವ ಪ್ರೀತಿ ಇದ್ರೆ ಸಾಕು, ಆ ಸಮಾವೇಶಕ್ಕೆ ಬರಬಹುದು. ಹಾಗಾಗಿ ತಾವೆಲ್ಲ ಆ ಪ್ರೀತಿಯ ಹೊತ್ತು ಆ ಕನ್ನಡದ ಜನ ರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ನೀವೆಲ್ಲ ಬರ್ತಿರಲ್ಲ, ನಾವು ನಿಮ್ಮನ್ನು ಬರ್ಮಾಡ್ಕೊಳ್ಳಿಕ್ಕೋಸ್ಕರ ಡಿಸೆಂಬರ್ 28 ಕಾಯ್ತಾ ಇರ್ತೀವಿ. ಎಲ್ಲ ಕನ್ನಡಿಗರು ಒಗ್ಗೂಡೋಣ, ಕನ್ನಡದ ಸಮಸ್ಯೆಗಳಿಗೆ ಪರಿಹಾರ ಹುಡ್ಕೋಣ, ಕನ್ನಡ ವಿರೋಧಿಗಳಿಗೆ ಸಿಂಹ ಸ್ವಪ್ನವಾಗಿ ಅವತ್ತಿನ ಘೋಷಣೆ ನಮ್ದು ಆಗ್ಬೇಕು ಅನ್ನೋದಾದ್ರೆ ನೀವೆಲ್ಲ ಬರಬೇಕು. ದಯವಿಟ್ಟು ಎಲ್ಲ ಪಾಲ್ಗೊಳ್ಳಿ. ನಮಸ್ಕಾರ ಕನ್ನಡಿಗರೇ.
ನಮಸ್ಕಾರ ಎಲ್ಲ ಕನ್ನಡಿಗರಿಗೆ, ಕನ್ನಡ ಪರ ಸಂಘಟನೆಗೆ ಮತ್ತು ಕನ್ನಡ ಹೋರಾಟ ಮಾಡುವಂಥ ಎಲ್ಲ ಹೋರಾಟಗಾರರಿಗೆ. ನಾವೆಲ್ಲ ನಮ್ಮ ನಮ್ಮ ಸಂಘಟನೆ ಹೆಸರಲ್ಲಿ ಹೋರಾಟಗಳನ್ನು ಮಾಡೋದ್ರ ಮುಖಾಂತರ ಕನ್ನಡ ಪರವಾದಂಥ ಕೆಲಸಗಳನ್ನ ಮಾಡ್ತಾ ಬಂದೀವಿ ಅನೇಕ ವರ್ಷಗಳಿಂದ. ನಮ್ಮ ಮೇಲೆ ಪೊಲೀಸ್ ಲಾಠಿ ಏಟುಗಳು, ಕೇಸ್ಗಳು, ದಿನನಿತ್ಯ ಕೋರ್ಟ್ಗಳಿಗೆ ಅಲಿಯುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಆದರೆ ಇವತ್ತೊಂದು ವಿಶೇಷವಾದಂಥ ದಿನ ಬರ್ತಾ ಇದೆ. ಇದೇ 28ನೇ ತಾರೀಕು ಅರಮನೆ ಮೈದಾನದಲ್ಲಿ 3 ಗಂಟೆಗೆ ಜನರ ರಾಜ್ಯೋತ್ಸವ ಪ್ರಾರಂಭ ಆಗ್ತಾ ಇದೆ. ಎಲ್ಲ ಕನ್ನಡ ಪರ ಸಂಘಟನೆಗಳು ಒಟ್ಟಿಗೆ ಸೇರಿ ಮಾಡ್ತಾ ಇರುವಂಥ ಕಾರ್ಯಕ್ರಮ 3 ಗಂಟೆಗೆ ಪ್ರಾರಂಭ ಆಗುತ್ತೆ. ಅದಾದ್ಮೇಲೆ ಅನೇಕ ರಾಜ್ಯದ ಗಣ್ಯರಾದಂಥ ಸಾಹಿತಿಗಳಿಂದ, ರೈತ ಪರ ಹೋರಾಟಗಾರರಿಂದ, ದಲಿತ ಪರ ಹೋರಾಟಗಾರರಿಂದ ವಿಚಾರ ಸಂಕಿರಣಗಳು ನಡೀತಾ ಇದ್ದಾವೆ. ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ, ಅಧ್ಯಕ್ಷತೆಯನ್ನು ವಹಿಸ್ಕೊತಾ ಇದ್ದಾರೆ. ನಮ್ಮ ಈ ರಾಜ್ಯದ ವಿಧಾನಸಭೆಯಲ್ಲಿ ವಾಟಾಳ್ ನಾಗರಾಜ್ ಅವರ ಗುಡುಗು, ಅನೇಕ ಗೋಕಾಕ್ ವರದಿಯಲ್ಲಿ ನಮ್ಮ ಸಾರಾ ಗೋವಿಂದ ಅವರ ಹೋರಾಟ, ಈ ಹೋರಾಟ ದಿಗ್ಗಜರಿಗೆ ಆ ವೇದಿಕೆಯಲ್ಲಿ ಗೌರವಪೂರ್ವಕವಾಗಿ ವರ್ಷ ವರ್ಷ ಈ ವರ್ಷ ಸನ್ಮಾನ ಮಾಡೋದ್ರ ಮುಖಾಂತರ ಮತ್ತೆ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಅದಾದ್ಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ಅರಮನೆ ಮೈದಾನದಲ್ಲಿ ನಡೀತಾ ಇರುತ್ತೆ. ಅದಾದ್ಮೇಲೆ ಕನ್ನಡಿಗರ ಸ್ವಭಾವ ಕೇಳಿದ್ರೆ ನಾವು ನೀರು ಕೇಳಿದ್ರೆ ಮಜ್ಜಿಗೆ ಕೊಡುವಂಥವ್ರು, ಆದರೆ ಒಳ್ಳೆ ಊಟವನ್ನು ಹಾಕೋದ್ರ ಮುಖಾಂತರ ನಿಮ್ಮನ್ನೆಲ್ಲ ಊಟ ಮಾಡಿಸಿ ಕಳಿಸುವಂಥ ಕೆಲಸ ಜನರಾಜ್ಯೋತ್ಸವ ಸಮಿತಿ ಮಾಡ್ತಾ ಇದೆ. ನಾವು ಇಲ್ಲೇ ತನಕ ಹೋರಾಟವನ್ನು ಮಾಡಿದ್ದೀವಿ ನಮ್ಮ ನಮ್ಮ ಸಂಘಟನೆ ಹೆಸರಲ್ಲಿ. ಕನ್ನಡ ಅಂತ ಬಂದಾವಾಗ ನಾವೆಲ್ಲ ಭುವನೇಶ್ವರಿಯ ಮಕ್ಕಳು, ನಾವೆಲ್ಲ ಒಟ್ಟಿಗೆ ಕನ್ನಡದ ಸಮಸ್ಯೆ ಆದವಾಗ ನಿಲ್ಬೇಕಾಗತ್ತೆ, ಕನ್ನಡ ಹೋರಾಟಗಾರರಿಗೆ ತೊಂದರೆ ಆದಾಗ ಒಟ್ಟಿಗೆ ನಿಲ್ಬೇಕಾಗತ್ತೆ. ಏನು ವಿಧಾನಸಭೆಯಲ್ಲಿ ನಮ್ಮ ಧ್ವನಿಗೆ ಪ್ರತಿಧ್ವನಿಯಾಗಿ ವಿಧಾನಸಭೆಯಲ್ಲಿ ನಮ್ಮ ಕೂಗು ಅಲ್ಲಿ ಕೇಳಿಸ್ಬೇಕಾಗತ್ತೆ, ಡೆಲ್ಲಿಯ ದೊರೆಗಳಿಗೆ ನಮ್ಮ ಕೂಗು ಕೇಳಿಸ್ಬೇಕಾಗತ್ತೆ. ಅದಕ್ಕಾಗಿ ನಾವು ಮಹದಾಯಿ ಇರ್ಬೋದು, ಕೃಷ್ಣಾ ನೀರು ಇಲ್ಲಿ ತನಕ 735 TMC ನೀರು ಬರಬೇಕಾಗಿದೆ. ಉತ್ತರ ಕರ್ನಾಟಕದ ಕುಡಿಯೋ ನೀರು ಮತ್ತೆ ಕೃಷಿಗೆ ನೀರನ್ನು ಕೊಡಬೇಕಾಗತ್ತೆ. ಬೆಂಗಳೂರು ಗ್ರಾಮಾಂತರ ಕೋಲಾರ ಜಿಲ್ಲೆಗೆ ಕೃಷ್ಣಾ ನೀರು ಬರಬೇಕಾಗಿದೆ. ಮೇಕೆದಾಟು ಯೋಜನೆ ಮಾಡೋದ್ರ ಮುಖಾಂತರ ಬೆಂಗಳೂರು ಸುತ್ತಮುತ್ತಲಿನ ಜಿಲ್ಲೆಗಳಿಗೆ ಕುಡಿಯೋ ನೀರಿನ ಯೋಜನೆ ಆಗಬೇಕಾಗಿದೆ. ಬೆಂಗಳೂರು ನಗರದಲ್ಲಿ ನಮ್ಮ ಉತ್ತರ ಭಾರತದವರ ದಬ್ಬಾಳಿಕೆ ಮಿತಿ ಮೀರಿದೆ. ಇಂಥ ಸಂದರ್ಭದಲ್ಲಿ ಕನ್ನಡಿಗರ ಉದ್ಯೋಗ, ಕನ್ನಡಿಗರ ಬದುಕು, ಕನ್ನಡ ಭಾಷೆಯನ್ನು ಉಳಿಸುವಂಥ ಕೆಲಸ ನಾವು ನೀವೆಲ್ಲ ಒಟ್ಟಿಗೆ ಸೇರಿ ಮಾಡೋಣ. ನಾವೆಲ್ಲ ಭುವನೇಶ್ವರಿಯ ಮಕ್ಕಳು, ನಮ್ಮೆಲ್ಲರ ಒಗ್ಗಟ್ಟು ಇಡೀ ದೇಶ ಮತ್ತು ಇಡೀ ರಾಜ್ಯ ತಿರುಗಿ ನೋಡುವ ರೀತಿ ನಾವೆಲ್ಲ ಕನಸನ್ನ ಕಾಣ್ತಾ ಇದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಲಿ. ನಮಸ್ಕಾರ.
ಜನರಾಜ್ಯೋತ್ಸವ ಗರ್ಜಿಸೋ ಸಮಯ ಬಂದಿದೆ.